ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳು ತಮ್ಮೆಲ್ಲರೂ ಕೂಡ ಈ ರಾಜ್ಯಕ್ಕೆ ಒಂದು ಉತ್ತಮವಾದಂಥ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರೆ ಈ ಜಿಲ್ಲಾ ಸಚಿವರು ಕೈಗಾರಿಕಾ ಸಚಿವರಾದಂಥ ಮಿತ್ರ ಎಂ ಬಿ ಪಾಟೀಲ್ರವರೇ ಹಿರಿಯ ಶಾಸಕರು ಸಮಾರಂಭದ ಅಧ್ಯಕ್ಷತೆ ವಹಿಸ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಯಶವಂತಗೌಡ ಪಾಟೀಲ್ ಅವರೇ ನಮ್ಮ ರಾಜ್ಯದ ಹಿರಿಯ ನನ್ನ ಸಹೋದ್ಯೋಗಿಗಳಂಥ ಮಿತ್ರ ಅಂತ ಶಿವಾನಂದ್ ಪಾಟೀಲ್ ಅವರೇ ಎಚ್ ಸಿ ಮಹಾದೇವಪ್ಪನವ್ರೆ ದಿನೇಶ್ ಗುಂಡ್ರಾಯ್ರೆ ದರ್ಶನಾಪುರವರೇ ಶರಣ ಪ್ರಕಾಶ್ ಪಾಟೀಲ್ರವರೇ ಶಾಸಕ ಮಿತ್ರಗಳಂಥ ಅಪ್ಪನಗೌಡ ಪಾಟೀಲ್ ಅಂಬನ್ಗೌಡ ಬಾದಲ್ರಿ ಅವರೇ ಎಂ ಐ ಪಾಟೀಲ್ರವರೇ ಅಶೋಕ್ ಅವರೇ ಸುನೀಲ್ ಪಾಟೀಲ್ರವರೇ ವಿಠ್ಠಲ್ ಅವರೇ ರಾಜು ಅಲ್ಗೂರ್ರವರೇ ಅವರೇ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ನಮ್ಮ ಮಂಜುನಾಥ್ ದೋಣಿಯರವರೇ ಮತ್ತು ವೇದಿಕೆ ಇರುವಂಥ ಎಲ್ಲ ನಮ್ಮ ಮಾಜಿ ಶಾಸಕರುಗಳೇ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಆದಂಥ ಜಾವೇದ್ರವರೇ ನಮ್ಮ ಪಿ ಡಿ ಸಿ ಯಲ್ಲಿ ನಮ್ಮ ಕೆಪಿಜಿನಲ್ಲಿ ಎಮ್ ಡಿ ಆದಂಥ ಮೋಹನ್ ರಾಜ್ರವರೇ ಕ್ಯಾಪ್ಟನ್ ರಾಜೇಂದ್ರ ಅವರೇ ಜಿಲ್ಲಾಧಿಕಾರಿಗಳೇ ಮತ್ತು ಎಲ್ಲ ಜಿಲ್ಲೆಯ ಎಲ್ಲ ಹಿರಿಯ ಅಧಿಕಾರಿಗಳೇ ಇಂಜಿನಿಯರ್ಗಳಿಗೆ ಮತ್ತು ಎಲ್ಲ ಬಂಧು ಮಿತ್ರರೇ ಬಂದ ತಕ್ಷಣ ಯಶ್ ಗೌಡ ಪಾಟೀಲ್ ರವರು ಒಂದು ನಿಮ್ಮೇಡನ್ನ ನಮ್ಗೆಲ್ಲರೂ ಕೂಡ ಕೊಟ್ಟಿದ್ದಾರೆ ಸರ್ವಜ್ಞ ಒಂದ್ ಕಡೆ ಒಂದು ಮಾತು ಹೇಳ್ತಾನೆ ನಿಂಬೆಗಿಂ ಹುಳಿ ಇಲ್ಲ ದುಂಬಿಗಿಂ ಕರಿ ಇಲ್ಲ ಶಂಭುಕಿನ ಅಧಿಕ ದೇವನಿಲ್ಲ ಅಂದ್ರೆ ಎಲ್ಲ ಹುಳಿಗಳ ಶ್ರೇಷ್ಠವಾದದ್ದು ಈ ನಿಂಬೆ ಉಳಿ ಅಂತೆ ದ್ರಾಕ್ಷಿ ಹುಳಿ ಉಳಿ ಮಾವನ ಹುಳಿ ಹಿಂಗೆ ಎಲ್ಲಾ ಹುಳಿಗಳ ಬಹಳ ಶ್ರೇಷ್ಠವಾದದ್ದು ಈ ನಿಂಬೆ ಹುಳಿ ಅದಾದ ಮೇಲೆ ಹೇಳ್ತಾರೆ ದುಂಬಿಗಿನ್ ಕರಿ ಇಲ್ಲ ಅಂದ್ರೆ ಈ ಕಪ್ಪು ನೋಡಿ ನನ್ನ ಶಾಲಲ್ಲಿ ಇದೆ ಮೈಕಲ್ಲಿದೆ ಮೈಕಲ್ ಇದೆ ಬಟ್ಟೆಲಿದೆ ಆ ಹಳ್ಳಿಗಳಲ್ಲಿರುವಂತಹ ದುಂಬಿ ಮಗಕ್ಕೆ ಗ್ಲಾಸ್ ಅಲ್ಲಿ ಹೊಡೆದಂಗೆ ಹೊಡಿತಾ ಇರ್ತದಂತೆ ಶ್ರೇಷ್ಠವಾದಂಥ ಕಪ್ಪು ಆ ದುಂಬಿ ಮೇಲೆ ಇರ್ತದಂತೆ ನಿಂಬಿಗಿಂ ಉಳಿಯಿಲ್ಲ ದುಂಬಿಮ್ ಕರಿ ಇಲ್ಲ ಮತ್ತು ಶಂಭುಕಿಂತ ಅಧಿಕ ದೇವರಿಲ್ಲ ಅಂದರೆ ಎಲ್ಲ ದೇವರಿಗಿಂತ ನಮ್ಮ ಹಿಂದೂ ಧರ್ಮದಲ್ಲಿ ದೊಡ್ಡ ದೇವರು ಶಂಭು ಅಂದರೆ ಈಶ್ವರ ಶಿವ ಪರಮೇಶ್ವರ ಅವರು ದೊಡ್ಡ ದೇವರು ಅಂತೇಳಿ ನಮ್ಮಲ್ಲಿ ಒಂದು ಸಂಪ್ರದಾಯ ನಮ್ಮ ನಂಬಿಕೆ ಅದಾದ ಮೇಲೆ ಕೊನೆಗೆ ಏನು ಹೇಳ್ತಾರೆ ಅಂದ್ರೆ ನಿಂಬೆಗಿಂ ಉಳಿ ಇಲ್ಲ ದುಂಬಿಗಿಂ ಕರಿ ಇಲ್ಲ ಶಂಭುಕಿನ ಅಧಿಕ ದೇವನಿಲ್ಲ ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ಅಂದ್ರೆ ಎಲ್ಲ ಗುಣಗಳಿಗಿನ್ನ ದೊಡ್ಡ ಗುಣ ಯಾವ್ದಪ್ಪ ಅಂದ್ರೆ ನಂಬಿಕೆ ಹಂಗೆ ನಾವೆಲ್ಲ ಇಷ್ಟು ಜನ ಮಂತ್ರಿಗಳು ಸರ್ಕಾರ ಈ ಇಂಡಿ ತಾಲೂಕಿನ ಜನತೆ ಮೇಲೆ ನೀವು ಸತತವಾಗಿ ಮೂರು ಬಾರಿ ನಮ್ಮ ಇಶನ್ ಗೌಡ ಪಾಟೀಲ್ ರವ್ರನ್ನ ಆಯ್ಕೆ ಮಾಡಿ ಸುಮಾರು ಇವತ್ತು ಐದು ಸಾವಿರ ಕೋಟಿ ರೂಪಾಯಿಯನ್ನ ಪಡ್ಕೊಳ್ಳುವಂತ ಭಾಗ್ಯ ಪಡೆದಿದ್ದೀರಲ್ಲ ಇದು ನಿಮ್ಮೆಲ್ಲರ ಭಾಗ್ಯ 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 ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಈ ಜಿಲ್ಲೆಯಲ್ಲಿ ಒಂದು ಶಾಸಕರನ್ನು ಬಿಟ್ರೆ ಎಲ್ಲ ಶಾಸಕರನ್ನು ಕೂಡ ಆಯ್ಕೆ ಮಾಡಿ ನಮ್ಮ ಸರ್ಕಾರ ನಿಮ್ಮ ಸತತವಾಗಿ ಸೇವೆಯನ್ನು ಮಾಡಲಿಕ್ಕೆ ತಾವು ಸಹಾಯನ ಮಾಡ್ಕೊಂಡು ಬಂದಿದ್ದೀರಿ ಈ ನಿಂಬೆಹಣ್ಣು ಪೂಜೆಗೂ ಉಪಯೋಗಿಸ್ತೀವಿ ದೃಷ್ಟಿಗೂ ಉಪಯೋಗಿಸ್ತೀವಿ ಇದನ್ನ ಊಟಕ್ಕೂ ಉಪಯೋಗಿಸ್ತೀವಿ ಒಳ್ಳೆ ರುಚಿ ಬರಲಿ ಅಂತೇಳಿ ಎಲ್ಲ ನಮ್ಮಲ್ಲಿರುವಂತ ಅನೇಕ ಭಾವನೆಗಳ ಕೆಟ್ಟ ಭಾವನೆಗಳನ್ನ ಇಳಿ ತೆಗೆದಿ ದೃಷ್ಟಿ ತೆಗೆದಿ ಮನುಷ್ಯನನ್ನ ಶುದ್ಧಿ ಮಾಡ್ಲಿಕ್ಕೂ ನೀವು ಉಪಯೋಗಿಸ್ತೀವಿ ಅಂತ ನಿಂಬೆಣ್ಣನ ನಾಡು ಈ ಹಿಂಡಿ ತಾಲೂಕು ನಾನು ಎಂ ಬಿ ಪಾಟೀಲ್ ಕೇಳ್ತಾ ಇದೆ ನಮ್ಮ ಕಡೆ ಹಿಂಗೆ ನಿಂಬೆಣ್ಣು ಬರುದಿಲ್ವಲ್ಲ ಎಷ್ಟು ಬೆಳೀತಾರೆ ರೈತರು ಅಂತೇಳಿ ಬಹಳ ಸಂತೋಷ ಆಯಿತು ಈ ಒಂದು ಪವಿತ್ರವಾದ ನಾಡಿಗೆ ಬಂದು ಬಹುಶಃ ನಿಮ್ಗೊಂದು ಸತ್ಯ ಹೇಳಬೇಕು ಅಂದರೆ ನಾನು ಎರಡನೇ ಬಾರಿಗೆ ನೀರಾವರಿ ಸಚಿವನಾದ ಮೇಲೆ ಬೇರೆ ಯಾವ ಕ್ಷೇತ್ರಕ್ಕೂ ನಾನು ಮುಖ್ಯಮಂತ್ರಿಗಳು ಇಷ್ಟು ಹಣ ಕೊಡಲಿಲ್ಲ ಇಂಡಿ ಕ್ಷೇತ್ರಕ್ಕೆ ಮಾತ್ರ ಎಷ್ಟು ದೊಡ್ಡ ಮೊತ್ತದ ಹಣವನ್ನು ಮೊನ್ನೆ ತಾನೇ ಬೋರ್ಡ್ನಲ್ಲಿ ಮೂರು ಸಾವಿರದ ಎಂಬತ್ತೊಂದು ಕೋಟಿ ರೂಪಾಯಿ ವೆಚ್ಚದ ಯೋಜನೆಯನ್ನ ಮಂಜೂರು ಮಾಡಿ ಮೊನ್ನೆ ಶುಕ್ರವಾರ ಹಿಂದೆ ಐನೂರ ಮೂವತ್ನಾಲ್ಕು ಕೋಟಿ ರೂಪಾಯಿ ಇನ್ನೊಂದು ಇನ್ನೂರ ನಲವತ್ತ್ ಮೂರು ಕೋಟಿ ಒಟ್ಟು ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿ ಹಣವನ್ನು ಇವತ್ತು ನಿಮಗೆ ಕೊಟ್ಟು ನಿಮ್ಮ ಬದುಕಿಗೆ ಸುಮಾರು ಒಟ್ಟು ಹೆಚ್ಚು ಕಮ್ಮಿ ತೊಂಬತ್ತು ಮೂರು ಸಾವಿರ ಎಕರೆ ನೀರಾವರಿಗೋಸ್ಕರ ಜಮೀನನ್ನು ಹೆಕ್ಟೇರನ್ನು ಎಕರೆ ಜಮೀನನ್ನು ಕೊಟ್ಟು ಇವತ್ತು ನಿಮ್ಮ ರೈತರಿಗೋಸ್ಕರ ಸೇವೆಯನ್ನು ಮಾಡಲಿಕ್ಕೆ ಮಾಡಿಕೊಂಡು ಇವತ್ತು ಇಲ್ಲಿಗೆ ಬಂದಿದ್ದೇವೆ ಇದು ಸಣ್ಣ ಕೆಲಸ ಅಲ್ಲ ಬೇರೆ ನಮ್ಮ ಕಡೆ ಕ್ಷೇತ್ರಗಳ ಶಾಸಕರು ಐದು ಕೋಟಿ ಕೊಡಿ ಹತ್ತು ಕೋಟಿ ಕೊಡಿ ಇಪ್ಪತ್ತು ಕೋಟಿ ಕೊಡಿ ಮೂವತ್ತು ಕೋಟಿ ಕೊಡಿ ಅಂತ ಕೇಳ್ತಾರೆ ಆದರೆ ನಮ್ಮ ಯಶನ್ ಪಾಟೀಲ್ ಅವರ ಮೇಲೆ ವಿಶ್ವಾಸವನ್ನು ಇಟ್ಟು ಅವರ ಪ್ರೀತಿಯಿಂದ ನನಗೇನು ಬೇಡ ನನ್ನ ಕ್ಷೇತ್ರದ ಜನರ ಬದುಕಿಗೆ ರೈತರ ಬದುಕಿಗೋಸ್ಕರ ನೀವು ಸಹಾಯ ಮಾಡಬೇಕು ಅಂತ ಕೇಳಿದಾಗ ನಾವು ಇವತ್ತು ಈ ಯೋಜನೆಯನ್ನು ಮುಂಜೂರು ಮಾಡಿ ಬಂದಿದ್ದೇವೆ ಹಿಂದೆ ಎಂ ಬಿ ಪಾಟೀಲ್ ಅವ್ರ ಕಾಲದಲ್ಲಿ ಆಗಿತ್ತು ಏನೋ ನನಗೆ ಗೊತ್ತಿಲ್ಲ ಆದರೆ ಇವತ್ತು ಈ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಯೋಜನೆಯನ್ನ ನಮ್ಮ ನೀರಾವರಿಗೆ ನಾವು ಕೊಟ್ಟುಕೊಂಡು ಇಲ್ಲಿಗೆ ಬಂದಿದ್ದೇವೆ ಇದು ವರ್ತಿ ರೇವಣ ಸಿದ್ದೇಶ್ವರ ಏತ ನೀರಾವಜಿ ಚಿದಗಕುಂಡಿ ಶಾಖಾ ಕಾಲುವೆ ಮತ್ತು ಇಂಡಿ ತಾಲೂಕಿನ ಹತ್ತೊಂಬತ್ತು ಕೆರೆ ಈ ಯೋಜನೆಗಳನ್ನು ಇವತ್ತು ಇಲ್ಲಿ ಭೂಮಿ ಪೂಜೆಯನ್ನು ನಾವು ಮಾಡಿದ್ದೇವೆ ಇದಲ್ಲದೆ ಸುಮಾರು ಒಟ್ಟು ನಾಲ್ಕು ಸಾವಿರದ ನೂರ ಐವತ್ತೇಳು ಕೋಟಿ ರೂಪಾಯಿ ವಿವಿಧ ಯೋಜನೆಗಳನ್ನು ಅದಕ್ಕೆ ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ ಪಾಟೀಲ್ರವರು ಹೇಳ್ತಾ ಇದ್ರು ಯಶನ್ ಗೌಡ ರವರು ನಮ್ಮ ಸರ್ಕಾರದ ಮೇಲೆ ಬೇಕಾದಷ್ಟು ಟೀಕೆಗಳು ಹಣ ಇಲ್ಲ ಗ್ಯಾರಂಟಿಗೆ ಒಂಟೋಯ್ತು ಅಂತೇಳಿ ಇವತ್ತು ತಾನೇ ನಾವು ನಮ್ಮ ಕೆ ಎಸ್ ಆರ್ ಟಿ ಸಿ ಅಂದರೆ ಸಾರಿಗೆ ಇಲಾಖೆ ಶಕ್ತಿ ಯೋಜನೆ ಅಡಿಯಲ್ಲಿ ಒಟ್ಟು ಐದು ಐನೂರು ಕೋಟಿ ಟ್ರಿಪ್ಗಳನ್ನು ಮಾಡಿ ಅದನ್ನು ಮೊದಲನೇ ಟಿಕೆಟ್ ಅನ್ನು ಮುಖ್ಯಮಂತ್ರಿಗಳು ಅಲ್ಲಿ ಬೆಂಗಳೂರಿನಲ್ಲಿ ಕೊಟ್ಬಿಟ್ಟು ಆ ತಾಯಂದಿರಿಗೆ ಕೊಟ್ಬಿಟ್ಟು ಬಂದರು ಒಟ್ಟು ಹನ್ನೆರಡು ಸಾವಿರದ ಆರುನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿ ಹಣ ಈಗ ಬಿಡುಗಡೆ ಮಾಡಿದ್ದೇವೆ ಇದು ನಮ್ಮ ಗ್ಯಾರಂಟಿ ಯೋಜನೆ ಆದರೆ ಇವತ್ತು ಇಲ್ಲಿ ಏನು ನಾವು ನಾಲ್ಕು ಸಾವಿರದ ನೂರ ಐವತ್ತೇಳು ಕೋಟಿ ರೂಪಾಯಿ ವೆಚ್ಚದ ಯೋಜನೆ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಲ್ಲ ಇದು ಅಭಿವೃದ್ಧಿ ಅದಕ್ಕೆ ಅವ್ರು ಹೇಳಿದ್ರು ನಾನು ಹಿಂದೆ ತುಂಗಭದ್ರಾ ಯೋಜನೆಯಲ್ಲಿ ನಮ್ಮ ಅಂಪನಗೌಡರು ಕ್ಷೇತ್ರದಲ್ಲ ಯೋಜನೆಯಲ್ಲಿ ನಾನು ಮಾತಾಡಬೇಕಾದ್ರೆ ಹೇಳಿದ್ದೆ ನಮ್ಮ ಟೀಕೆಗಳು ಸಾಯ್ತವೆ ಬಿಜೆಪಿಯ ಟೀಕೆಗಳೆಲ್ಲ ಸಾಯ್ತವೆ ನಮ್ಮ ಕೆಲಸಗಳು ಉಳಿತವೆ ಅದಕ್ಕೆ ಈ ಎಲ್ಲ ಯೋಜನೆಗಳೇ ಸಾಕ್ಷಿ ಅಂತೇಳಿ ನಾನು ಅವತ್ತು ನಾನು ಮಾತಾಡಿದ್ದೆ ಬಂಧುಗಳೇ ನಿಮ್ಮೆಲ್ಲರ ಪ್ರೀತಿ ಭಾಳ ಮುಖ್ಯವಾದದ್ದು ವಿಶ್ವಾಸ ನಂಬಿಕೆ ನಮ್ಮ ಮೇಲೆ ಇಟ್ಟಿದ್ದೀರಿ ಅದು ಭಾಳ ಮುಖ್ಯವಾದ್ದು ಇವತ್ತು ಐವತ್ ಐದುವತ್ತೇಳು ಸಾವಿರ ಐದು ಸಾವಿರದ ಏಳು ಜನರ ಉದ್ಯೋಗವನ್ನು ಕೆ ಎಸ್ ಆರ್ ಟಿ ಸಿಯಲ್ಲಿ ನಾವು ಈಗಾಗಲೇ ನಮ್ಮ ಸರ್ಕಾರ ಬಂದ ಮೇಲೆ ಹೊಸದಾಗಿ ಸೃಷ್ಟಿ ಮಾಡಿದ್ದೇವೆ ಪರಿಶ್ಠಾತಿ ಪರಿಷ್ಠ ಪಂಗಡದವರಿಗೆ ವಿಶೇಷ ಯೋಜನೆಗಳನ್ನು ತಂದುಕೊಟ್ಟು ಆ ವರ್ಗರಿಗೆ ಸಮಬಾಳು ಸಮಪಾಲು ಅಂತೇಳಿ ಎರಡು ಕೋಟಿ ರೂಪಾಯಿವರೆಗೂ ಕೂಡ ಹಣವನ್ನು ಕಂಟ್ರಾಕ್ಟ್ ಯೋಜನೆಯನ್ನು ಕೊಡುವಂಥ ತೀರ್ಮಾನವನ್ನು ಮಾಡಿದ್ದೇವೆ ನಮ್ಮ ಕಲ್ಯಾಣ ಕರ್ನಾಟಕದ ನಾಯಕರಿಲ್ಲಿದ್ದಾರೆ ನಮ್ಮ ಶಿವಾನಂದ್ರವರು ನಮ್ಮ ಶರಣ ಶರಣ್ ಪಾಟೀಲ್ ಅವರಿದ್ದಾರೆ ದಶರಾಪುರವರಿದ್ದಾರೆ ವರ್ಷಕ್ಕೆ ಐದು ಸಾವಿರ ಕೋಟಿ ರೂಪಾಯಿ ಅಂತೇಳಿ ಕೊಟ್ಟಿದ್ದು ಪ್ರತಿ ಕ್ಷೇತ್ರಕ್ಕೂ ಸರಾಸರಿ ನೂರು ಕೋಟಿ ಅಂತೆ ಸುಮಾರು ನಲವತ್ತೆರಡು ನಲವತ್ನಾಲ್ಕು ಕ್ಷೇತ್ರ ಇದೆ ಐದು ಸಾವಿರ ಕೋಟಿ ಅನೇಕ ಯೋಜನೆಗಳನ್ನು ಹೋಗಿ ಅಲ್ಲಿ ಉದ್ಘಾಟನೆ ಮಾಡಿಕೊಂಡು ನಾವು ಬಂದಿದ್ದೇವೆ ಮೊನ್ನೆ ಬೀದರ್ಗೆ ಹೋಗಿದ್ದು ನಾನು ಮುಖ್ಯಮಂತ್ರಿಗಳು ಎರಡು ಸಾವಿರದ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದ ಈ ಕಾರ್ಯಕ್ರಮಗಳನ್ನು ಅಲ್ಲಿ ಪ್ರಾರಂಭ ಮಾಡಿಬಂದು ಪ್ರಿಯಾಪಟ್ಟಕ್ಕೆ ಹೋಗಿದ್ದು ಅಲ್ಲಿ ಐನೂರು ಕೋಟಿ ಈಗ ತಾನೇ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು ನಮ್ಮ ಮಾದೇವಪ್ಪನವರು ಮೂರು ಸಾವಿರದ ಆರ್ನೂರ ನಲವತ್ತೇಳು ಕೋಟಿ ರೂಪಾಯಿ ಯೋಜನೆಯನ್ನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಿಕ್ಕೆ ಹೊರಟಿದ್ದಾರೆ ಈಗ ನಮ್ಮ ದಿನೇಶ್ ಗುಂಡ್ರಾಯರ್ ಇದ್ದಾರೆ ಅವರು ಸುಮಾರು ಕ್ರಾಂತಿಯನ್ನು ಮಾಡಿದ್ದಾರೆ ಆರೋಗ್ಯ ಇಲಾಖೆಯಲ್ಲಿ ಇಡೀ ರಾಜ್ಯದಲ್ಲೇ ಕೂಡ ಎಲ್ಲರೂ ಕೂಡ ಉತ್ತಮವಾದಂತಹ ಆರೋಗ್ಯ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ ನಮ್ಮ ಎಚ್ ಕೆ ಪಾಟೀಲ್ರವರು ಇದ್ದಾರೆ ಪ್ರವಾಸಿ ಮಂದಿರಗಳಲ್ಲಿ ಎಲ್ಲಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಡೆ ಮೈಸೂರಿನಲ್ಲಿ ಎಲ್ಲ ಕಡೆ ಕೂಡ ಪ್ರವಾಸ ಕ್ಷೇತ್ರಗಳಿಗೆ ಇವತ್ತು ಅತಿ ಹೆಚ್ಚು ಉತ್ತೇಜನವನ್ನು ಕೊಟ್ಟು ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಬಂದಿದ್ದಾರೆ ಬೆಂಗಳೂರು ನಗರದಲ್ಲಿ ಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿ ವೆಚ್ಚದ ನಾಲ್ಕು ಐದು ವರ್ಷಕ್ಕೆ ವಿವಿಧ ಯೋಜನೆಗಳನ್ನು ತೆಗೆದುಕೊಂಡಿದ್ದೇವೆ ಇವೆಲ್ಲ ಅಭಿವೃದ್ಧಿಯೋ ಏನು ಅನ್ನೋದನ್ನು ನಾನು ಈ ಜನತಾದಳದವ್ರಿಗೆ ಬಿಜೆಪಿಯವ್ರಿಗೆ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಬಂಧುಗಳೇ ಇವತ್ತು ತಾವೆಲ್ಲ ಅನೇಕ ಕಾರ್ಯಕ್ರಮಗಳನ್ನು ತಾವೆಲ್ಲ ಗಮಿಸ್ತಾ ಇದ್ದೀರಿ ಈ ರಾಜ್ಯದ ಐದು ಗ್ಯಾರಂಟಿಗಳು ಇಡೀ ದೇಶಕ್ಕೆ ಒಂದು ದೊಡ್ಡ ಮಾದರಿಯಾಗಿ ಇವತ್ತು ಉಳ್ಕೊಂಡು ಬಂದಿದೆ ಇಡೀ ದೇಶ ಬಿಜೆಪಿಯ ರಾಜ ರಾಜ್ಯಗಳು ಬಿಜೆಪಿ ಸರ್ಕಾರದ ರಾಜ್ಯಗಳು ಕರ್ನಾಟಕ ರಾಜ್ಯದ ಮಾದರಿಯನ್ನ ಈ ಗ್ಯಾರಂಟಿ ರಾರಿಯನ್ನ ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾರೆ ಈ ಗ್ಯಾರಂಟಿ ಯೋಜನೆ ಯಾಕೆ ತಂದು ನಿಮ್ಮ ಬದುಕಿಗೋಸ್ಕರ ನಿಮ್ಮ ಬದುಕಿನಲ್ಲಿ ಇವತ್ತು ಬೆಲೆ ಏರಿಕೆಗಳು ಗಗನಕ್ಕೆ ಹೋಗ್ತಾ ಇದೆ ಆದಾಯಗಳು ಪಾತ ಹೇಳಕ್ ಹೋಗ್ತಾ ಇದೆ ಇದನ್ನ ಸರಿಸಾಮಾನ್ಯತೆಯನ್ನು ಮಾಡಿ ನಿಮ್ಮ ಬದುಕನ್ನ ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ಸುಮಾರು ಒಂದು ಕುಟುಂಬಕ್ಕೆ ಸರಾಸರಿ ಐದು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಸಿಗುವಂತ ಈ ಕಾರ್ಯಕ್ರಮ ಯಾವ್ದಾದ್ರು ಸರ್ಕಾರ ಕೊಟ್ಟಿತ್ತು ಅಂದ್ರೆ ಇದು ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಇತಿಹಾಸ ಪುಟಕ್ಕೆ ನಾವು ಸೇರ್ಕೊಂಡು ನಾವು ಬಂದಿದ್ದೇವೆ ಅನೇಕರು ಟೀಕೆ ಮಾಡ್ತಾ ಇರ್ತಾರೆ ಟೀಕೆ ಮಾಡಲಿ ಈಗ ಹಣ್ಣು ಯಾವ್ದಾದ್ರು ಮರದಲ್ಲಿ ಚೆನ್ನಾಗಿ ಬಿದ್ರೆ ಹಣ್ಣು ನೋಡಿ ಎಲ್ಲರೂ ಕೂಡ ಕಲ್ಲುಡಿಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ ಆದ್ರೆ ಇವತ್ತು ನಾವು ಮಾಡಿದಂಥ ಸಾಧನೆಗಳು ಶಾಶ್ವತವಾಗಿ ಬದುಕಿದಂಥ ಸಾಧನೆಗಳು ತಮಗೆಲ್ಲ ಒಂದು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಇತಿಹಾಸದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅರವತ್ತು ಎಪ್ಪತ್ತು ವರ್ಷ ಈ ದೇಶವನ್ನು ಆಳಿದೆ ಕೊಟ್ಟಂತ ಯೋಜನೆಗಳನ್ನ ಯಾರು ಕೂಡ ಬದಲಾವಣೆಯನ್ನು ಮಾಡೋಕ್ಕಾಗಿಲ್ಲ ಉಳುವನ್ಗೆ ಭೂಮಿ ಇರ್ಬೋದು ಪಂಚವಾರ್ಷಿಕ ಯೋಜನೆ ಇರ್ಬೋದು ಸೈಟ್ ಇರ್ಬೋದು ಮನೆ ಇರ್ಬೋದು ಉದ್ಯೋಗ ಖಾತ್ರಿ ಯೋಜನೆ ಇರ್ಬೋದು ಯಾವುದೇ ಯೋಜನೆ ಇರ್ಬೋದು ಅಂಗನವಾಡಿ ಯೋಜನೆ ಇರ್ಬೋದು ಯಾವುದೇ ಯೋಜನೆಗಳನ್ನು ನೀವು ಲೆಕ್ಕ ಹಾಕ್ಕೊಳ್ಳಿ ಯಾರು ಕೂಡ ಬದಲಾವಣೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಓಲ್ಡ್ ಏಜ್ ಪೆನ್ಷನ್ನು ವಿಡೋ ಪೆನ್ಷನ್ನು ಹಿಂಗೆಲ್ಲ ಕೂಡ ಕೊಟ್ಕೊಂಡು ಬಂದರು ಬದಲಾವಣೆ ಮಾಡೋಕ್ಕಾಗಲಿಲ್ಲ ಹಾಗೆ ಇವತ್ತು ಹೇಳ್ತಾ ಇದ್ದೀನಿ ಈ ಸರ್ಕಾರ ಏನು ಪಂಚ ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೇವೆ ಆ ಗ್ಯಾರಂಟಿಗಳನ್ನು ಯಾರು ಕೂಡ ಬದಲಾವಣೆಯನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಇದನ್ನು ಮತ್ತೆ ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಆದ್ದರಿಂದ ನಿಮ್ಮ ಆಶೀರ್ವಾದ ಈ ರಾಜ್ಯದ ಜನತೆಗೋಸ್ಕರ ಇರಲೇಬೇಕು ಈ ರಾಜ್ಯದ ಜನತೆಗೆ ಒಂದು ಉತ್ತಮವಾದಂಥ ಆಳಿತವನ್ನು ನಾವು ಕೊಡ್ತಾ ಇದ್ದೇವೆ ಇವತ್ತು ಇಂಥ ಅನೇಕ ಯೋಜನೆಗಳನ್ನು ಮುಂದುವರಿಸಿಕೊಂಡು ನಾವು ಹೋಗ್ತೇವೆ ಮೊನ್ನೆ ತಾನೇ ಬಳ್ಳಾರಿಯಲ್ಲಿ ನಿಮ್ಮೆಲ್ಲರಿಗೋಸ್ಕರ ತಾಂಡಗಳಲ್ಲಿ ಯಾರ್ಯಾರಿಗೆ ದಾಖಲೆಗಳಿರಲಿಲ್ಲ ಗೊಲ್ರಟ್ಟಿಗಳಲ್ಲಿ ದಾಖಲೆ ಇರಲಿಲ್ಲ ಸುಮಾರು ಒಂದು ಕೋಟಿ ಹನ್ನೊಂದು ಲಕ್ಷ ಜನರಿಗೆ ಇವತ್ತು ದಾಖಲೆಗಳನ್ನು ಕೊಡುವಂತ ಐತಿಹಾಸಿಕ ತೀರ್ಮಾನವನ್ನು ತೆಗೆದುಕೊಂಡದ್ದು ಇದು ಕಾಂಗ್ರೆಸ್ ಸರ್ಕಾರ ಇದು ಬೇರೆ ಯಾರು ಮಾಡಕ್ಕಾಗಲಿಲ್ಲ ಅಂತ ಅನೇಕ ಯೋಜನೆಗಳನ್ನು ಇವತ್ತು ನಾವು ಮಾಡಿಕೊಂಡು ನಾವು ಬಂದಿದ್ದೇವೆ ಮೊನ್ನೆ ತಾನೇ ಎಲ್ಲ ಕಡೆ ನಮ್ಮ ಸರ್ಕಾರ ಅನೇಕ ಕೇಂದ್ರಗಳಲ್ಲಿ ಹೋಗಿ ಜಿಲ್ಲೆಗಳಲ್ಲಿ ವಿಭಾಗ ಮಟ್ಟದಲ್ಲಿ ಹೋಗಿ ಕ್ಯಾಬಿನೆಟ್ ಅನ್ನು ಮಾಡಿ ಆ ಭಾಗದ ಅಭಿವೃದ್ಧಿ ಬಗ್ಗೆ ನಾವು ಈಗಾಗಲೇ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಮುಂಜಾರಾತಿಯನ್ನು ಮಾಡಿಕೊಂಡು ನಾವು ಬಂದಿದ್ದೇವೆ ಈಗಾಗಲೇ ಗುಲ್ಬರ್ಗದಕ್ಕೆ ಹೋಗಿದ್ದು ಬೆ ಬೆಟ್ಟಕ್ಕೆ ಹೋಗಿದ್ದು ನಂದಿ ಬೆಟ್ಟಕ್ಕೆ ಹೋಗಿದ್ದು ಮುಂದಿನ ದಿನದಲ್ಲಿ ನಮ್ಮ ಜಿಲ್ಲಾ ಸಚಿವರಾದಂಥ ಎಂ ಬಿ ಪಾಟೀಲ್ ಮತ್ತು ನಮ್ಮ ಶಾಸಕರುಗಳು ಶಿವಾನಂದ್ ಪಾಟೀಲ್ರು ಅವರೆಲ್ಲರೂ ಕೂಡ ಮುಂದೆ ಇದನ್ನು ಬಿಜಾಪುರಲ್ಲಿ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಲ್ಲಿ ಒತ್ತಾಯ ಮಾಡಿದ್ದಾರೆ ಮುಂದಕ್ಕೂ ಕೂಡ ಈ ಭಾಗವನ್ನು ನಾವು ಇಲ್ಲಿ ಬಂದು ಬಿಜಾಪುರದಲ್ಲಿ ಮಾಡಿ ಅನೇಕ ಯೋಜನೆಗಳನ್ನು ನಾವು ಪ್ರಕಟಣೆ ಮಾಡಲಿಕ್ಕೆ ನಾವು ಬದ್ಧವಾಗಿದ್ದೇವೆ ಶ್ರೀ ಎಂ ಬಿ ಪಾಟೀಲ್ ಅವರು ನಿಮ್ಮ ಜಿಲ್ಲಾ ಸಚಿವರು ನಿಮ್ಮ ಜಿಲ್ಲೆಗೆ ಅನೇಕ ಕೈಗಾರಿಕೆಗಳನ್ನು ತರಬೇಕು ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು ಅಂತೇಳಿ ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿ ಮೊನ್ನೆ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟಲ್ಲಿ ನಿಮ್ಮ ಜಿಲ್ಲೆಗೆ ಅತಿ ಹೆಚ್ಚು ಒತ್ತನ್ನು ಕೂಡ ಕೊಟ್ಟಿದ್ದಾರೆ ಹಿಂಗೆ ಎಲ್ಲ ಶಾಸಕರು ಶಿವಾನಂದ್ ಪಾಟೀಲ್ ಇರ್ಬೋದು ಇವತ್ತು ಈ ಕಾರ್ಯಕ್ರಮ ನಮ್ಮ ನಾಗ ಶಾಸಕರು ಏನಿಲ್ಲಿ ಕೂತಿದ್ದಾರೆ ಕುಡಗಡವರು ಅವರ ಕ್ಷೇತ್ರದಕ್ಕೂ ಕೂಡ ಇವತ್ತು ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಎಕರೆಗಳಿಗೆ ನೀರಾವರಿ ಕೊಡುವಂತ ಕಾರ್ಯಕ್ರಮ ಕೂಡ ಇವತ್ತು ನಾವು ರೂಪಿಸಿದ್ದೇವೆ ಅವರ ಕೈಯನ್ನು ಕೂಡ ಬಲಪಡಿಸಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ನಾವು ಹಾಕೊಂಡು ನಾವು ಬಂದಿದ್ದೇವೆ ಆದ್ರಿಂದ ನಾನು ಇನ್ನು ಹೆಚ್ಚಿಗೆ ಮಾತಾಡೋದಿಲ್ಲ ಬೆಂಗಳೂರಿನಲ್ಲಿ ಸ್ವಲ್ಪ ಲೇಟ್ ಆಯಿತು ಆದರೂ ಚಿಂತೆ ಇಲ್ಲ ತಾವು ವಿಶ್ವಾಸ ಇರಲಿ ಇದು ನಿಮ್ಮ ಸರ್ಕಾರ ನೀವು ಕೊಟ್ಟಂತ ಸರ್ಕಾರ ಇಡೀ ರಾಜ್ಯದಲ್ಲಿ ಮತ್ತೆ ಇಪ್ಪತ್ತೆಂಟರಿಗೆ ನೀವೆಲ್ಲರೂ ಕೂಡ ಇಡೀ ಜಿಲ್ಲೆಯಲ್ಲಿ ಏನು ಒಂದು ಶಾಸಕರನ್ನು ಕಳ್ಕೊಂಡಿದ್ದೇವೆ ಅದನ್ನು ಕೂಡ ತುಂಬುವಂಥ ಕೆಲಸವನ್ನು ತಾವು ಮಾಡಬೇಕು ಈ ಸರ್ಕಾರ ಎರಡು ಶಾಸಕರು ಟೌನಲ್ಲಿ ಮತ್ತು ಒಂದು ಗ್ರಾಮೀಣದಲ್ಲಿ ಅವೆರಡಕ್ಕೂ ಕೂಡ ತಾವು ತುಂಬಿ ಕಾಂಗ್ರೆಸ್ ಇಡೀ ಜಿಲ್ಲೆ ಹಿಂದೆ ಕೂಡ ಒಂದ್ಸತಿ ನಾವೆಲ್ಲ ಗೆದ್ದಿದ್ದು ಆ ರೀತಿ ತಾವೆಲ್ಲ ಗೆಲ್ಲಿಸಬೇಕು ಮತ್ತೆ ಈ ರಾಜ್ಯದಲ್ಲಿ ಇಪ್ಪತ್ತೆಂಟರಲ್ಲಿ ನಿಮ್ಮ ಸರ್ಕಾರ ಆಳ್ತಕ್ಕೆ ಬರಬೇಕು ಜನಪ್ರಿಯ ಸರ್ಕಾರ ಬರಬೇಕು ನಿಮ್ಮ ಸೇವೆಯನ್ನು ಅತಿ ಹೆಚ್ಚು ಮಾಡಲಿಕ್ಕೆ ತಾವೆಲ್ಲ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಪ್ರಾರ್ಥಿಸಿ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ 頑張って。